ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ ಇಪ್ಪತ್ತೇಳನೇ ತಾರೀಕು. ಇವಾಗ ಈವ್ನಿಂಗ್ ಟೈಮಲ್ಲಿ ನಾವು ಹೊರಗಡೆ ಹೊರಟಿದ್ದೀವಿ. ಮಕ್ಕಳು ಕೂಡ ರೆಡಿಯಾಗಿ ಬಂದಿದ್ದಾರೆ. ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನೇನಾಗತ್ತೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಗತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಹೊರಟಿದ್ದೀವಿ, ಅಲ್ಲಿ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಆದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾವಿವಾಗ ನಮ್ಮ ಕಾರಲ್ಲೇ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಆಫೀಸಿಗೆ ಹೋಗಿದ್ದಾರೆ, ಡ್ರೈವರ್ ಹತ್ರ ಕಾರ್ ಕಳಿಸಿದ್ದಾರೆ ಅವರು. ಈಗ ನಾವು ಹೊರಟಿದ್ದೀವಿ. ನಾನಿವತ್ತು ಮಂತ್ರಿ ಮಾಲಲ್ಲಿ ತೊಗೊಂಡಿರೋ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಅವತ್ತು ಡ್ರೆಸ್ ತೋರಿಸಿದ್ನಲ್ಲ ನಿಮಗೆ, ಅದನ್ನೇ ಹಾಕ್ಕೊಂಡಿದ್ದೀನಿ ಇವತ್ತು.
ನಾವೀಗ ಜಸ್ಟ್ ಬೇಕಿಗೆ ಬಂದ್ವಿ.
ನಾವಿವಾಗ ರಾಜಾಜಿನಗರ ಫಸ್ಟ್ ಬ್ಲಾಕಿಗೆ ಬಂದಿದ್ದೀವಿ. ಜಸ್ಟ್ ಬೇಕ್ ಹತ್ರ ಹೋಗಿದ್ದಾರೆ ಹಸ್ಬೆಂಡ್ ಮತ್ತು ಮಕ್ಕಳು. ಇದು ಖುಷಿನೇ ವಿಡಿಯೋ ಮಾಡಿರೋದು, ನಾನು ಹೋಗಿರಲಿಲ್ಲ, ನಾನು ಕಾರಲ್ಲೇ ಕೂತಿದ್ದೆ. ನೋಡಿ ಇಲ್ಲಿ ಚಾಕ್ಲೇಟ್ಸ್ ಎಲ್ಲ ನೋಡಿಬಿಟ್ಟು ಆಸೆಯಾಗಿ ಅದನ್ನೇ ವಿಡಿಯೋ ಮಾಡ್ತಾನೆ ಇದ್ದಾಳೆ ಅವಳು. ತುಂಬ ಸೌಂಡ್ ಇತ್ತು ಹೊರಗಡೆ, ಸೌಂಡೆಲ್ಲ ತುಂಬ ಜಾಸ್ತಿ ಇತ್ತು. ಮಾತಾಡಿದ್ದು ಯಾವುದು ಸರಿಯಾಗಿ ಕೇಳ್ತಿರ್ಲಿಲ್ಲ, ತುಂಬ ಜೋರಾಗಿ ಎಲ್ಲ ಮಾತಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದೆ, ಇಲ್ಲ ಅಂತಂದರೆ ಮ್ಯೂಟ್ ಮಾಡ್ತಿರ್ಲಿಲ್ಲ, ಡೈರೆಕ್ಟಾಗಿ ಇಡ್ತಾ ಇದ್ದೆ ಇದನ್ನು.
ಎಷ್ಟು ಚಂದ ಇದೆ. ಹರ್ಷ ಹುಷಾರ್. ಹೌದು, ಎದುರ್ಗತ್ತು. ಎಷ್ಟು ಬೇಗ ಹೋಗ್ತೀಯ ತಡಿ.
ಹ್ಞೂ ಬಾಯ್ ಬಾಯ್.
ಯಪ್ಪ. ಕೈ ತಕ ಸ್ಲಿಪ್ಪರಿ ಸ್ಲಿಪ್ಪರಿ ಹಿಡ್ಕೊಂಡು
ಹಾಂ, ಎಂತ ಇದು?
ಕೈ ಸ್ಲಿಪ್ ಆಗ್ತದ್ದು ರಾಶಿಯ.
ಬೆವರಿದ್ದಾನ ಕೈ?
ಐಸ್ ಕ್ರೀಮ್ ಪಾರ್ಟಿನೇ ಕೊಡ್ಸಿದ್ದಿಲ್ಲ.
ಬೇಡ ಬೇಡ, ಐಸ್
ವೆರಿ ಬ್ಯಾಡ್.
ವೆಯ್ಟ್ ಲಾಸ್ ಅಲ್ಲಿ ಐಸ್ ಕ್ರೀಮ್ ಅಷ್ಟೇ.
ಹಂಗೋಕೆ.
ನಾವಿವಾಗ ಸ್ಟುಡಿಯೋ ಕಡೆ ಹೊರಟಿದ್ದೀವಿ ಫೋಟೋ ತೆಗೆಸ್ಕೊಳ್ಳೋದಿಕ್ಕೆ ಅಂತೇಳಿ. ಏನಕ್ಕೆ ಆ ಫೋಟೋ ತೆಗೆಸ್ಕೊಳ್ಳೋದು ಅನ್ನೋದನ್ನ ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದ ನಂತರ ಹೇಳ್ತೀನಿ. ಅಂದರೆ ಇವಾಗಲೇ ಹೇಳ್ಬಿಟ್ರೆ ಆಮೇಲೆ ಸರ್ಪ್ರೈಸ್ ಉಳಿಯಲ್ಲ, ಅದಕ್ಕೋಸ್ಕರ ಯಾಕೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಆಮೇಲೆಲ್ಲ ಇನ್ನೊಂದು ತಿಂಗಳ ಬಿಟ್ಟು ಹೇಳ್ತೀನಿ, ಏಪ್ರಿಲ್ ಟೈಮಲ್ಲಿ ಹೇಳ್ತೀನಿ. ನನ್ನ ಡಯಟ್ ಪ್ಲ್ಯಾನ್ ಹೇಗಾಗ್ತಿದೆ ಈಗ ಅಂದರೆ ಸುಬ್ಬಮ್ಮನ ಉಪವಾಸದ ಥರ ಆಗಿದೆ.
ಇವತ್ತು ಬರ್ಡೇ ಇರೋದ್ರಿಂದ ಡಯಟ್ ಇಲ್ಲ ಇವತ್ತು. ಇವತ್ತು ಚೀಟ್ ಡೇ. ಅಪ್ಪ ಮಗಳು ನೋಡಿ ಹೋಗ್ತಾ ಇದ್ದಾರೆ ಮುಂದೆ. ಅಕ್ಕ ತಂಗಿ ಜಗಳ ನಡೀತಾ ಇದೆ ಇಲ್ಲಿ. ಆರುಷಿ ನೋಡಿ ಇಲ್ಲಿ ಕ್ರೈಯಿಂಗ್ ಬೇಬಿ ಆಗಿದ್ದಾಳೆ. ಎಂತ ಕಳ್ತಾ ಇದ್ದೆ ನೀ? ಎಂತ ಐಸ್ ಕ್ಯಾಂಡಿ ಬೇಕಾ?
ಹಾ, ಒಳ್ಳೇದಾ? ಒಳ್ಳೇದು ವಿಡಿಯೋ.
ಸ್ಟುಡಿಯೋದ ಹತ್ರ ಬಂದ್ವಿ ನೋಡಿ. ಅಕ್ಕ ತಂಗಿ ಒಂದು ಜಗಳ ಮಾಡ್ಕೊಂಡ್ರು, ಇವಾಗ ಇಬ್ರು ಒಂದೇ. ಅವ್ರು ಹೊತ್ಕೊಂಡು ಹೋದ್ರೆ ನಾವು ಹಾಳು ಅಷ್ಟೇ. ಆರುಷಿಗೆ ನೋಡಿ ಎಷ್ಟು ಶಕ್ತಿ ಇದೆ ಅಂತೇಳಿ ಅಕ್ಕನ ಎತ್ತುತ್ತಾ ಇದ್ದಾಳೆ ಅವಳು.
ಓಪನ್.
ಇವರಿಬ್ರು ಅಕ್ಕ ತಂಗಿ ಜಗಳ ಮಾಡ್ಕೊಂಡ್ರೆ ನಾನು ಮಧ್ಯೆ ಮಾತಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ನಾನಲ್ಲಿ ಏನಾದರೂ ಮಾತಾಡೋಕ್ಕೆ ಹೋದರೆ ನಾನು ಹಾಳಾಗ್ತೀನಿ. ಅವ್ರು ಒಂದು ಸೆಕೆಂಡಲ್ಲಿ ಇಬ್ಬರು ಮತ್ತೆ ಒಂದಾಗಿಬಿಡ್ತಾರೆ. ಅದಕ್ಕೆ ನಾನು ಅವ್ರು ಜಗಳ ಮಾಡಿಕೊಂಡ್ರೆ ನಕ್ಕು ಬಿಡ್ತೀನಿ ಅಷ್ಟೇ. ಇವಾಗ ಒಬ್ಬೊಬ್ಬರಾಗಿ ಫೋಟೋ ತೆಗೆಸ್ಕೊಳ್ತಾ ಇದ್ದೀವಿ. ಹಸ್ಬೆಂಡ್ ಫೋಟೋ ತೆಗೆಸ್ಕೊಂಡಾಯಿತು, ನಾನು ತೆಗೆಸ್ಕೊಂಡೆ. ಇವಾಗ ಖುಷಿ ಫೋಟೋ ತೆಗೆಸ್ಕೊಳ್ತಾ ಇದ್ದಾಳೆ. ಅವಳದಾದ್ಮೇಲೆ ಆರುಷಿ ಫೋಟೋ ತೆಗೆಸ್ಕೊಳ್ತಾ ಇದ್ದಾಳೆ. ಈ ಫೋಟೋದಲ್ಲಿ ಕಿವಿ ಕಾಣಬೇಕು, ಅದಕ್ಕೋಸ್ಕರ ಕೂದಲನ್ನ ಹಿಂದೆ ಮಾಡ್ಕೊಳ್ತಾ ಇದ್ದಾಳೆ. ರಾಜಾಜಿನಗರದಿಂದ ಈಗ ವಿಜಯನಗರಕ್ಕೆ ಬಂದ್ವಿ. ಇಂಟೀರಿಯರ್ ಡಿಸೈನರ್ ಆಫೀಸಿಗೆ ಹೋಗ್ತಾ ಇದ್ದೀವಿ ಈಗ ನಾವು.
ಟಿ ವಿ ಯೂನಿಟ್ ಇಷ್ಟು ಬರುತ್ತೆ.
ಹ್ಞೂ.
ಸಿಂಪಲ್ ಲೆಡ್ಜು.
ಅಂದರೆ ಈಗ ಟಿ ವಿ ಯೂನಿಟಲ್ಲಿ ಮೇಲೇನು ಬೇಡ ಅನಿಸುತ್ತೆ, ಯಾಕೆಂದರೆ ಕೆಲವರು ದೊಡ್ಡ ಟಿ ವಿ ಹಾಕ್ಕೋತಾರೆ, ಕೆಲವರು ಇದು ಮಾಡ್ಕೋತಾರೆ. ಅದು
ಇಲ್ಲ, ಇದೆಲ್ಲ ಫಿಕ್ಸ್ ಮೇಡಮ್. ಇದು ಏನಾಗುತ್ತೆ ಅಂದರೆ ನಿಮಗೆ ಸೆವೆಂಟಿ ಟೂ ಇಂಚಸ್ಸು.
ಅದು ನೀ ನೀವು ಎಷ್ಟು ದೊಡ್ಡ ಟಿ ವಿ ಬೇಕಾದ್ರೂ ಇಡ್ಬೋದು ಇದನ್ನು, ಅಲ್ವಾ? ಓಕೆ.
ಅಷ್ಟು ಸಾಕು.
ಬೇಡ, ಆ್ಯಕ್ಚುಲಿ ಬೇಡ.
ಸೊ ಇಲ್ಲಿ ನಾವು ಇಲ್ಲೊಂದು ಇದು ಏನಂದರೆ ವಾಷಿಂಗ್ ಮಿಷಿನ್ ಇರುತ್ತಲ್ಲ,
ಚೆನ್ನಾಗಿ. ಹಾಂ.
ಹ್ಞೂ
ಇಲ್ಲಿ ವಾಷಿಂಗ್ ಮಿಷಿನ್ ಮೇಲ್ಗಡೆ ಬೇಕಾದ್ರೆ ಬಾಕ್ಸ್ ಮಾಡ್ಕೊಳ್ಳೋಣ. ಸಪೋಸ್ ಇಲ್ಲಿ ಬೇಕಾದ್ರೆ ಅದು ಆ್ಯಡ್
ಹ್ಞೂ ಅಲ್ಲಿ ಬೇಕು ಸ್ವಲ್ಪ
ಅಲ್ಲಿ ಬೇಕು.
ಆನ್, ಅದು ಏನು ಟಕ್ ಇನ್ ಮಾಡೋದು ಅಷ್ಟೇ.
ಬೇಕು ಅಲ್ಲಿ.
ಹ್ಞೂ.
ಅದು ರೆಡಿ ಮಾಡಿ ಇಟ್ಕೊಂಡೆ ಎತ್ಕೊಂಬಂದು ಫಿಕ್ಸ್ ಮಾಡೋಣ, ತೊಂದರೆ ಇಲ್ಲ.
ಆಯ್ತು.
ಅಲ್ಲೇನಾದರೂ ಸ್ಟೋರೇಜ್ ಅವರು ದೊಡ್ಡ ಪಾತ್ರೆ ಅಥವಾ ಏನಾದರೂ ಥಿಂಗ್ಸ್ ಇಟ್ಕೊಳ್ಳೋದು.
ಹಾಂ, ಸೊ ಇಲ್ಲಿ ಏನಾದ್ರು ಬೇಕಾ ನಿಮಗೆ? ಡೈನಿಂಗ್ ಏರಿಯಾದಲ್ಲಿ ಏನೂ ಬೇಕಾಗಿಲ್ಲ.
ಏನು ಬೇಡ.
ಸೊ ಸೇಮ್ ಇಲ್ಲೂ ಅಷ್ಟೇ ಸರ್, ಇದು ಏನಿರುತ್ತೋ ಇಲ್ಲೂ ಅದೇ ಇರುತ್ತೆ, ಸೇಮೇ ಇರುತ್ತೆ ನಿಮಗೆ.
ಹ್ಞೂ. ಅಷ್ಟೇ ಅದೇ. ಸೇಮ್ ಆಯ್ತು.
ಆದರೆ ಒಂದು ಇದು ಬಂದಿದೆ ಅಲ್ಲ, ಗ್ಲಾಸ್ ಎಲ್ಲ ಇಟ್ಕೊಳಕ್ಕೆ ಒಂದು ಕಡೆ.
ಅದೇ ಇದು
ಹಾಂ, ಒಂದು ಕಡೆ ಇಲ್ಲ, ಒಂದು ಕಡೆ ಇದೆ.
ಹಾಂ, ಇದು ಬಂದ್ಬಿಟ್ಟು ಏನಂದರೆ ನಿಮಗೆ ಇಲ್ಲಿ ಶೂ ಬಾಕ್ಸ್ ಇರುತ್ತೆ, ಅದ್ಮೇಲೆ ಕೂರ್ ಕೂತ್ಕೊಂಡು ಯೂಸ್ ಮಾಡ್ಬೋದು.
ಹ್ಞೂ. ಹ್ಞೂ.
ಇಲ್ಲಿ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಕೌಂಟ್ರ್ ಇರುತ್ತೆ.
ಹ್ಞೂ
ಸೊ ಚೇರ್ ಇಲ್ಲಿ ಇಲ್ಲಿ ಬರುತ್ತೆ ನಿಮಗೆ, ಇಲ್ಲಿ ಇಲ್ಲಿ ಬರುತ್ತೆ ಚೇರ್.
ಹ್ಞೂ ಆಮೇಲೆ ಅದ್ರ ಮೇಲೆ
ಅಲ್ಲ, ಮೇಲೆ ಏನು ಮಾಡಲ್ವ ಅಷ್ಟೇ?
ಅದ್ಮೇಲೆ ನಾನು ಮಾಡ್ತೀನಿ ಸರ್, ಅದು ಮಾಡಬೇಕಾದ್ರೆ ಅದು ಮಾಡ್ಕೊತೀನಿ ನಾನು ಅದನ್ನು, ಓಕೆನಾ?
ಹಾಂ, ಏನು ಮಾಡಿಲ್ಲ, ಸರಿ ಆಯಿತು. ಆಯ್ತು ಆಯಿತು, ಓಕೆ.
ಸೊ ವ್ಯೂ ಪಾಯಿಂಟಲ್ಲಿ ಇನ್ನು ಇಷ್ಟೇ ಬರೋದು ನಿಮಗೆ.
ಹಾಂ, ಗೊತ್ತಾಯ್ತು.
ಸೊ ಫೈನಲಾಗಿ ಒಂದ್ಸರಿ ಇನ್ನೊಂದು ಅದು ಫೋಟೋ, ಸೈಡ್ ಫೋಟೋ ತೊಗೊಂಡು ಆ್ಯಸ್ ಪರ್ ಅದಕ್ಕೆ ನಾನು.
ಹಾಗೆ ಅಲ್ಲಿಂದ ಹೊರಟು ಡಿನ್ನರ್ಗೆ ಅಂತೇಳಿ ಪ್ರಿಯದರ್ಶಿನಿಗೆ ಬಂದ್ವಿ. ಖುಷಿ ಇಲ್ಲೇ ಕೇಕ್ ಕಟ್ ಮಾಡು ಅಮ್ಮ ಅಂತ ಹೇಳ್ತಾ ಇದ್ಲು. ಬೇಡ, ಒಂಥರ ಆಗತ್ತೆ, ತುಂಬ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೆ ನಾನು. ಅದು ಆಗ್ತದೆ ರಾಶಿ ಅಕ್ಕ ಮಾಡ್ತಾ ಖುಷಿಯಲ್ಲಿ.
ನಾವಿಲ್ಲಿ ಮೂರರಲ್ಲಿ ನಾಲ್ಕು ಸ್ವೀಟ್ ಕಾರ್ನ್ ಸೂಪ್ ತಗೊಂಡ್ವಿ, ಹಾಗೆಯೇ ಗೋಬಿ ಮಂಚೂರಿ, ನಂತರ ಮಸಾಲ ಪಾಪಡ್ ತಗೊಂಡ್ವಿ. ಒಂದೇ ಮಸಾಲ ಪಾಪಡ್ ತಗೊಂಡ್ವಿ.
ಖುಷಿ ರೋಟಿ ಮತ್ತೆ ಪನ್ನೀರ್ ಬಟರ್ ಮಸಾಲ ತಿಂತಾ ಇದ್ದಾಳೆ. ಆರುಷಿ ಕೂಡ ರೋಟಿ ಪನ್ನೀರ್ ಬಟರ್ ಮಸಾಲ.
ರೋಟಿ ಕುಲ್ಚ.
ಓಕೆ, ಆರುಷಿ ಕುಲ್ಚ, ನಮ್ದು ಗೀ ರೈಸ್, ಹಸ್ಬೆಂಡ್ ಮಸಾಲೆ ದೋಸೆ ತೆಗೆದುಕೊಂಡು.
ನಾನು ಗೀ ರೈಸ್ ತಗೊಂಡೆ, ಜಾಸ್ತಿ ಬೇಡ ಅಂತೇಳ್ಬಿಟ್ಟು ಇಷ್ಟು ಹಾಕಿಸ್ಕೊಂಡೆ. ಆಮೇಲೆ ಎಲ್ಲರೂ ಶೇರ್ ಮಾಡ್ಕೊಂಡಿದ್ದಾಯಿತು. ಗೀ ರೈಸ್ ತುಂಬಾ ರುಚಿಯಾಗಿತ್ತು.
ಇಲ್ಲಿ ಮೂರ್ ಕಲರ್ ಜ್ಯೂಸ್ ಇದೆ. ಇದು ವೆನಿಲಾ ಮಿಲ್ಕ್ ಶೇಕ್, ಇದು ಇದು ಪೈನಾಪಲ್, ಹಾಗೆ ಇದು ಚಿಕ್ ಮಿಲ್ಕ್ ಶೇಕ್.
ನಂದು ಚಿಕ್ಕ ಚಿಯರ್ಸ್. ಎಲ್ಲ ಮೂರು ಜನ ಚಿಯರ್ಸ್.
ಪೈನಾಪಲ್ ಜ್ಯೂಸ್ ತಗೊಂಡೆ, ಇದು ವೇಟ್ ಲಾಸಿಗೆ ಒಳ್ಳೆ ಜ್ಯೂಸು, ಅದಕ್ಕೋಸ್ಕರ ಇದು ತಗೊಂಡೆ. ಹಾಗೆ ತಿಂದಿದ್ದು ಕೂಡ ಲೈಟ್ ಫುಡ್ಡು. ನಾವು ಬರುವಾಗ ಸಂಜೆ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಕೇಕ್ ಕಟ್ಟಿಂಗ್ ಮಾಡಿಲ್ಲ. ಹಾಗೆ ಕೇಕನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದಾಗಿತ್ತು. ಮಾರನೇ ದಿನ ಕೇಕ್ ಕಟ್ಟಿಂಗ್ ಮಾಡ್ತಾ ಇರೋದು. ಪೈನಾಪಲ್ ಕೇಕ್ ತೊಗೊಂಡು ಬಂದಿದ್ದರು.
ನಾವು ಪ್ರೀತಿಯ ಹೆಂಡತಿಯ ಇವತ್ತು ಬರ್ತ್ಡೇಯನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಓಕೆ, ಮಗಳು ಆರುಷಿ ಮತ್ತೆ ಖುಷಿ ಸಂಗಡ.
ಅಪ್ಪ ಪ್ರಪೋಚನೆ ಮಾಡ್ತಾರೆ.
ಪ್ರಪೋಚನ.
Happy birthday to you, happy birthday to you, happy birthday, happy birthday, happy birthday
to you.
May God bless you, God bless you.
May
Happy birthday, happy birthday, happy birthday dear Gayatri. Cake ಚಲೋ ಇದೆ. ನಾನು ಇವಾಗ ಸ್ವಲ್ಪ ತಿನ್ನಿಸ್ತೇನೆ.
ಚಲೋ ಇದ್ದು ಪೈನಾಪಲ್ ಕೇಕ್.
ನಾನು ಕೂಡ ಆರುಷಿ.
ಸ್ವಲ್ಪ ಬಿಡು, ಜಾಸ್ತಿ ಬಿಡು, ಜಾಸ್ತಿ ಬಿಡು, ಜಾಸ್ತಿ ಸಾಕು. ಹುಟ್ಟಿದ ಹಬ್ಬದ ಹೆಂಡತಿಗೆ ಶುಭಾಶಯಗಳು.
ಇವತ್ತು ಕೇಕ್ ಕಟಿಂಗ್ ಆಯಿತು. ನಿನ್ನೆ ಟ್ವೆಂಟಿ ಸೆವೆಂತ್ ನಂದು ಡೇಟು ಪ್ರಕಾರ ನನ್ನ ಬರ್ಡೇ. ಇವತ್ತು ಮಿತಿ ಪ್ರಕಾರ ಟ್ವೆಂಟಿ ಏಯ್ತ್ ನಾನು ಹುಟ್ಟಿದ್ದು ಚೌತಿಗಂತೆ. ಅಮ್ಮ ಹೇಳ್ತಾ ಇದ್ರು ನಾಳೆ ನಿನ್ನ ಬರ್ಡೇ ಮಿತಿ ಪ್ರಕಾರ ಅಂತೇಳಿ. ಹಿಂದೂ ಪದ್ಧತಿಯಲ್ಲಿ ಹೆಚ್ಚಾಗಿ ಮಿತಿ ಪ್ರಕಾರ ಮಾಡ್ತಾರೆ, ಕೆಲವೊಮ್ಮೆ ಮಿತಿಗಳು ನೆನಪಿಲ್ಲ ಅಂದಾಗ ಡೇಟ್ ಪ್ರಕಾರ ಮಾಡ್ತಾರೆ. ಹಾಗೇನೆ ಹುಟ್ಟಿದ ವಾರ ಬಂದು ಶನಿವಾರ. ಈ ಸರಿ ನನಗೆ ಮೂರು ದಿನ ಸೆಲೆಬ್ರೇಷನ್ ಆದಂಗಾಯ್ತು. ಮೂರು ದಿನ ಕೂಡ ನನ್ನ ನಾನು ಹುಟ್ಟಿದ ದಿನದ ಒಂದು ಇದರಲ್ಲೇ ಬಂತು. ಯಾಕೆ ಅಂತಂದರೆ ನಾನು ಹುಟ್ಟಿದ್ದು ಶನಿವಾರ. ನನಗೆ ಹಸ್ಬೆಂಡ್ ಮತ್ತು ಮಕ್ಕಳು ಗಿಫ್ಟ್ ಕೊಡ್ಸೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ದು ಮಂತ್ರಿ ಮಾಲ್ಗೆ ಶನಿವಾರ. ಹಾಗೆಯೇ ನಿನ್ನೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋದ್ವಿ. ದೇವಸ್ಥಾನ ಆಮೇಲೆ ಹೋಟೆಲಿಗೆಲ್ಲ ಹೋಗಿದ್ದು ನಿನ್ನೆ ಟ್ವೆಂಟಿ ಸೆವೆಂತು. ದೇವಸ್ಥಾನಕ್ಕೆ ಆಮೇಲೆ ಹೋಗೋಕ್ಕಾಗಿಲ್ಲ ಬಿಡಿ, ಬೇರೆ ಬೇರೆ ಕೆಲಸದ ಕಾರಣದಿಂದ ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಲೇಟ್ ಆಗೋಯ್ತು. ನಂತರ ಹೋಟೆಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಇವತ್ತು ಟ್ವೆಂಟಿ ಏಯ್ತ್ ಮಿತಿ ಪ್ರಕಾರ ಇವತ್ತು ಬೆಳಿಗ್ಗೆ ಅಕ್ಷತ ಕೂಡ ಕಲಸಿದೆ ಆಯಿತು.
ಹುಟ್ಟಿದ ಹಬ್ಬ ಅಂದ ತಕ್ಷಣ ಮೊದಲು ನೆನಪಾಗೋದು ಅಪ್ಪ ಅಮ್ಮ. ಯಾಕೆಂದರೆ ನಾವು ಇವತ್ತು ಹೀಗಿದ್ದೀವಿ ಅಂತಂದರೆ ನಮ್ಮ ಜನ್ಮಕ್ಕೆ ಕಾರಣ ಆಗಿರೋರು ಅವರು. ನಾವು ಹುಟ್ಟಿದ ದಿನ ನಮಗೆ ಜನ್ಮ ಕೊಡೋದಕ್ಕೆ ಅಂತೇಳಿ ಅಮ್ಮ ತುಂಬಾ ಕಷ್ಟಪಟ್ಟಿರ್ತಾಳೆ, ತುಂಬ ನೋವನ್ನು ಕೂಡ ಅನುಭವಿಸಿರ್ತಾಳೆ.
ಮಿತಿ ಪ್ರಕಾರ ಚೌತಿಗೆ ನಾನು ಹುಟ್ಟಿದ್ದಂತೆ. ಇವತ್ತು ಚೌತಿ, ಕೇಕ್ ಕಟಿಂಗ್ ಮಿತಿ ಪ್ರಕಾರ ಆಯಿತು. ಹಾಗೆ ಬೆಳಿಗ್ಗೆ ಪೂಜೆ ಕೂಡ ಆಯಿತು. ಅಕ್ಷತೆ ಎಲ್ಲ ಕಲಸಿ ಒಂಥರ ಸಂಭ್ರಮದ ವಾತಾವರಣ ಕೂಡ ಇತ್ತು ಇವತ್ತು ಮನೆಯಲ್ಲಿ. ಗೃಹ ಪ್ರವೇಶಕ್ಕೆ ಮುಹೂರ್ತವನ್ನು ಇಟ್ಟಿದ್ದಾಯಿತು. ಅದಕ್ಕೋಸ್ಕರ ಒಂದು ರೀತಿ ಸಂಭ್ರದ ಸಂಭ್ರಮದ ವಾತಾವರಣ ಅಂತ ಹೇಳ್ಬೋದು. ಅಕ್ಷತ ಎಲ್ಲ ಕಲಿಸ್ಬಿಟ್ಟು ಇನ್ನು ಇನ್ವಿಟೇಷನ್ ಕಾರ್ಡೆಲ್ಲ ರೆಡಿ ಮಾಡಬೇಕು ಅಂತ ಇರೋದು. ಈ ಮೂರು ದಿನ ಕೂಡ ನನ್ನ ಬರ್ಡೇ ಸೆಲೆಬ್ರೇಷನ್ ಆಯಿತು. ಒಂಥರ ಖುಷಿ ಆಗತ್ತೆ ಅಲ್ವಾ, ಒಂಥರ ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ತುಂಬಾನೇ ಖುಷಿ ಆಗತ್ತೆ. ನೋಡಿ ಇಲ್ಲಿ ಪತಂಗ ಹಾರ್ತಾ ಇದೆ, ಕಿಟಕಿ ಓಪನ್ ಆದ್ರೆ ನೈಟ್ ಟೈಮಲ್ಲಿ ಬಂದ್ಬಿಡತ್ತೆ. ಚಿಕ್ಕ ಚಿಕ್ಕ ಬಟರ್ಫ್ಲೈ ಮತ್ತೆ ದೊಡ್ಡದು ಎಲ್ಲ ಬಂದ್ಬಿಡತ್ತೆ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ ನಾನು. ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ನೀರಿಟ್ಕೊಳ್ತಾ ಇದ್ದೀನಿ. ಈಗ ಏಳುವರೆಗೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಅನ್ನ ಮಾಡಿದ್ದೀನಿ ಊಟಕ್ಕೆ. ಹಾಗೆ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ.
ಮುದ್ದೆ ರೆಡಿ ಆಗೋವರೆಗೆ ಸಾಂಬಾರು ಕೂಡ ಕುದಿಯುತ್ತೆ. ಇವತ್ತು ಮಧ್ಯಾಹ್ನ ನಾನು ಸಾಂಬಾರು ಮಾಡಿರಲಿಲ್ಲ, ಮಧ್ಯಾಹ್ನ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಎಲ್ಲ ಪುಲ್ಕ ಮಾಡ್ಕೊಂಡಿದ್ದೆ ಮಧ್ಯಾಹ್ನ. ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ, ಸ್ವಲ್ಪನೇ ಸ್ವಲ್ಪ ಅಷ್ಟೇ, ಒಂಥರ ಸೌಳೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಾಲು ಚಮಚಕ್ಕಿಂತಲೂ ಕಡಿಮೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಆರುಷಿ ಏನು ಮಾಡ್ತಿದ್ದೆ?
ಫ್ರಿಜ್ಜಲ್ಲಿ ಅಂತ ಇದ್ದಲ್ಲ ಬಂದೆ.
ಚಾಕ್ಲೇಟ್ ಇದ್ದು ತೆಗಿಯೋಣ.
ಇದು
ಈಗ ಚೆನ್ನಾಗಿ ನೀರು ಕುದೀತಾ ಇದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಹನಿ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಬೆಕ್ಕು ಮರಿ ಕೂಗ್ತಾ ಇದ್ದು.
ಇಲ್ಲ, ಇದು
ಹಾಗೆ ಕರಡಿಟ್ಕೊಂಡಂಥ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಸುಮ್ಮನೆ.
ಹಾಗೆ ರಾಗಿ ಹಿಟ್ಟನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದು ಕುದಿದು ಬಂದು ಮೇಲೆ ಬರಲಿ, ಅಲ್ಲಿವರೆಗೆ ಬೇಯಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಕೂಡ ಉಪ್ಪು ಬೆಲ್ಲ ಹಾಕ್ಕೊಂಡೆ, ಸ್ವಲ್ಪ ಕುದಿಯೋದಿಕ್ಕೆ ಸ್ಟಾರ್ಟ್ ಆಯಿತು. ಮಸಾಲೆ ರುಬ್ಬಿಟ್ಕೊಂಡಿದ್ದನ್ನ ಎತ್ತಿ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತೇಳಿ. ಮೆಣಸು ಚೆನ್ನಾಗಿದೆ ಅಂದರೆ ಒಳ್ಳೆ ಕಲರ್ ಬರುತ್ತೆ.
ಅಮ್ಮ, ಇದು ನಾರ್ಮಲ್ ಚಾಟ್ ಮಸಾಲ.
ಹ್ಞೂ ಹೌದು, ನಾರ್ಮಲ್ ಚಾಟ್ ಮಸಾಲೆ. ನೀನು ಅದು ಪುಡಿಯಲ್ಲೆಲ್ಲ ಬಳಸಬೇಡ ಆರುಷಿ. ಇಲ್ಲ, ನೀ ಅದನ್ನ ಕುಡಿಯೋ ಕುಡಿಯೋದಲ್ಲ, ಅದು ಅಡುಗೆಗೆ ಬಳಸೋದು.
ಒಂದು ಸ್ವಲ್ಪ ಸ್ವಲ್ಪ ಬಗ್ಗೆ ಕೊಡ್ಲೆ ಈ ಕೇಕು.
ಹ್ಞೂ ಹ್ಞೂ ಬೆಕ್ಕಿಂದ್ರೆ ಕೊಡು.
ಏ ತಿನ್ನು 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 ತಿನ್ನು.
ಇವತ್ತು ಬರ್ಡೇ ಸೆಲೆಬ್ರೇಷನ್ ಏನು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೆ ಮಕ್ಕಳ ಖುಷಿ ಮತ್ತು ಮಕ್ಕಳ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಸಿಂಪಲ್ಲಾಗಿ ಮಾಡಿದ್ರು. ಇಲ್ಲಾಂದರೆ ಅವರು ಬಲೂನು ಅದು ಇದು ಎಲ್ಲ ಮಾಡ್ತಾಯಿದ್ರು ಯಾವಾಗಲೂ. ಅವರಿಗೆ ಕೇಕ್ ಎಲ್ಲ ತಿನ್ನೋದಂದರೆ ತುಂಬ ಇಷ್ಟ ಅಲ್ವಾ ಮಕ್ಕಳಿಗೆ. ನಮ್ಮ ಖುಷಿಗಿಂತ ಮಕ್ಕಳ ಖುಷಿಗೋಸ್ಕರ ಮಾಡೋದು. ಅಪ್ಪನ ಬರ್ಡೇ ಅಮ್ಮನ ಬರ್ಡೇ ಅಂದರೂ ಕೂಡ ಅವರಿಗೆ ತುಂಬ ಖುಷಿ ಆಗುತ್ತೆ. ಕೇಕ್ ಎಲ್ಲ ತರ್ತಾರೆ, ಒಂಥರ ಎಂಜಾಯ್ ಮಾಡ್ಬೋದು ಅಂತೇಳಿ. ಹೋಟೆಲಿಗೆ ಕರ್ಕೊಂಡೋಗಿ ಅದು ಇದು ಅಂತ ಎಲ್ಲ ಬೇಡಿಕೆ ಇರೋದು ಅವ್ರದ್ದೇ ಆಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ತಿರುಗ್ಕೊಡ್ತಾ ಇದ್ದೀನಿ, ಗಂಟುಗಳಾಗ್ದಿರೋ ಥರ.
ಅರ್ಶಿ ಮುದ್ದೆ ಬೇಕನೆ?
ಹ್ಮ್ ಸ್ವಲ್ಪ.
ಈ ಸಾಂಬಾರು ಊಟಕ್ಕೂ ಬರುತ್ತೆ, ಮುದ್ದೆಗೂ ಬರುತ್ತೆ, ಆ ರೀತಿ ಮಾಡಿದ್ದೀನಿ. ಯಾಕೆ ಅಂತಂದರೆ ಮಕ್ಕಳು ಊಟ ಮಾಡೋದ್ರಿಂದ ಅವರಿಗೆ ಸಾಂಬಾರು ಬೇಕಾಗತ್ತೆ. ಮುದ್ದೆಗೂ ಚೆನ್ನಾಗಿರಬೇಕು, ಹಾಗೆಯೇ ಊಟಕ್ಕೂ ಚೆನ್ನಾಗಿರಬೇಕು, ಆ ರೀತಿ ಮಾಡ್ಕೊಂಡಿದ್ದೀನಿ. ಅರ್ಶಿಲಿಂದ ಮುದ್ದೆ ಮಾಡು, ಮುದ್ದೆ ಹಾಕೋ ಪ್ಲೇಟ್ ತಕವ. ಎಲ್ಲಿ ಬುಟ್ಟಿ ಒಳಗಿದ್ದು. ತುಂಬ ಚೆನ್ನಾಗಿ ಬೆಂದಿದೆ ಇದು. ಕೈಯಲ್ಲಿ ನೀರು ಮುಟ್ಕೊಳ್ತಾ ನೀರು ಮುಟ್ಕೊಳ್ತಾ ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ನೋಡಿ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬಾ ಚೆನ್ನಾಗಿ ಬಂದಿದೆ. ಸಾಂಬಾರು ಕುದಿಯೋಕೆ ಸ್ಟಾರ್ಟ್ ಆಯಿತು. ಇನ್ನೊಂದು ಐದು ನಿಮಿಷ ಕುದಿದು ಬಿಡಲಿ ಇದು. ಐದು ನಿಮಿಷ ಕುದಿದ್ಬಿಟ್ರೆ ತುಂಬ ಚೆನ್ನಾಗಾಗತ್ತೆ. ಮುದ್ದೆ ಮೇಲೆ ಬೇಕಾದರೆ ಸ್ವಲ್ಪ ತುಪ್ಪ ಹಾಕ್ಕೋಬೋದು. ನೋಡಿ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಮುದ್ದೆ ಕೂಡ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಮುದ್ದೆ. ನಾನು ಮುದ್ದೆ ಕಲ್ತಿದ್ದು ಬೆಂಗಳೂರಿಗೆ ಬಂದ ಮೇಲೇ. ನಮ್ಮ ಕಡೆ ಎಲ್ಲ ಮುದ್ದೆ ಎಲ್ಲ ಮಾಡಲ್ಲ. ನಮ್ಮ ಕಡೆ ಎಲ್ಲ ಏನಿದ್ರು ಅನ್ನ, ಅದಕ್ಕೆ ಬೇರೆ ಬೇರೆ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ರೆಸಿಪಿನ ಮಾಡ್ತಾರೆ. ಗೊಜ್ಜು, ಚಟ್ನಿ, ಪಲ್ಯ, ಹಾಗೆ ಬೇರೆ ಬೇರೆ ಥರ ಸಾಂಬಾರು, ರಸಮ್ಮು, ತಿಳಿಸಾರು, ಹಾಗೆ ತುಂಬ ಥರ ಮಾಡ್ತಾರೆ. ಆದರೆ ಮುದ್ದೆ ಎಲ್ಲ ಮಾಡಲ್ಲ. ಮುದ್ದೆನ ಬೆಂಗಳೂರಿಗೆ ಬಂದ ಮೇಲೇ ಕಲ್ತ್ಕೊಂಡಿದ್ದು ನಾನು.
ನಮ್ಮ ಆರುಷಿ ನೋಡಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. ಹಂಗೆಲ್ಲ ಮಾಡ, ಕೈ ಮೇಲೆ ಒತ್ತು ಚಾಕು ಸಿಪ್ಪೆ ಹಂಗೆಲ್ಲ ತೆಗಿಯೋದು.
ಅದೇ ಬರ್ತಾ ಇಲ್ಲ ಸಿಪ್ಪೆ.
ನಾ ತೆಗಿತೆ, ಅಲ್ಲೇ ಇಡು. ನೋಡಿ ಸಾಂಬಾರು ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಎರಡು ಮುದ್ದೆ ರೆಡಿ ಆಗಿದೆ. ಒಂದು ಸ್ವಲ್ಪ ದೊಡ್ಡ ಸೈಜದು, ಒಂದು ಚಿಕ್ಕ ಸೈಜದು. ಚಿಕ್ಕ ಸೈಜು ನನಗೆ, ಸ್ವಲ್ಪ ದೊಡ್ಡ ಸೈಜು ಹಸ್ಬೆಂಡ್ಗೆ. ಈ ಮುದ್ದೆ ನನಗೆ. ನೋಡಿ ಇವ ಫಿಶ್ ಬಿಸ್ಕೆಟ್ ತಿನ್ನೋಕ್ಕೆ ಅಂತ ಬಿಟ್ಟು ಸಂಜೆನೂ ಬಂದಿದ್ದಾನೆ ಗುಂಡಣ್ಣ.
ಗುಂಡು, ಇದ್ರ ಹೆಸರು ಗುಂಡಪ್ಪ.
ಗುಂಡಣ್ಣ ಗುಂಡಣ್ಣ ಅದು.
ಎಲ್ಲರೂ ಗುಂಡಪ್ಪ ಅಂತ ಕರೀತಾರೆ.
ನೋಡು, ಶೇಕ್ ಹ್ಯಾಂಡ್ ಮಾಡು ನೀನು. ಶೇಕ್ ಹ್ಯಾಂಡ್ ಮಾಡು. ಇಲ್ಲಿ ಖಾಲಿ ಎತ್ತದು, ನಿಂಗೆ ಬೇಕಾದ್ರೆ ಶೇಕ್ ಹ್ಯಾಂಡ್ ಮಾಡ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ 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 ಬಾ. ಅದೆಲ್ಲೂ ಒಂದೊಂದು ಸಿಕ್ಕತ್ತಿದ್ದದು ಬಿಡಲಾಗ ಕೂತ್ಕೊಂಡು ಶೇಕ್ ಹ್ಯಾಂಡ್ ಮಾಡು ಮಾಡು ಮಾಡು. ಅವಾಗ ಮಾಡಿದೆ, ಈಗ ಮಾಡು. ಅವಾಗ ಮಾಡಿದೆ, ಕೂತ್ಕೋ ಈಗ. ಶೇಕ್ ಹ್ಯಾಂಡ್ ಇಲ್ಲಿ ಕೊಡು.
ಹೆಂಗ್ ಬಂದವ?
ಶೇಕ್ ಹ್ಯಾಂಡ್. ನಂಗೆ ಸಂತ ನನ್ನ ಸಂತಿಗೆ ಬಂದೆ, ವಾಕಿಂಗಿಗೆ ಹೋಗಿದ್ನಾ, ಬಂದಿದ್ದ ಸಂತಿಗೆ.
ಹಾ,
ಓಯ್
ಗುಂಡಣ್ಣ, ಗುಂಡಣ್ಣ ಶೇಕ್ ಹ್ಯಾಂಡ್ ಕೊಡು.
ಅವಾಗ ಆರಾಮ ಒಂದು ಕೂತ್ಕೊಂಡು, ಅವಾಗ ಗೇಟಲ್ಲಿ ಕೂತ್ಕೊಳ್ತಾ ಬಂದು ಕೂತ್ಕೊಂಡು ನಾ ಮಾತಾಡ್ತೀನಿಲ್ಲ ಬೇಕೊಳೆ. ಹಾಗಾಗಿ ಕಾಲ್ನ ಹಿಂಗೆ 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 ಮಾಡಿಕೊಡ್ತಾ ಇತ್ತು ಮಾತಾಡ್ಸ್ಲಿ ಹೇಳಿ. ಕಡೆಗಾದ್ರೂ ಬೇಕು ಮಾತಾಡ್ಸಿಲ್ಲ, ಮತ್ತೆ ಕೊಡ್ತು ಕಡೆ ಶೇಕ್ ಹ್ಯಾಂಡ್ ಅಂದಮೇಲೆ ಕೊಡು.
ನೋಡು ಕೂತ್ಕೊಡ್ತು. ನಾ ಮಾಡ್ಲಾ ಈಗ?
ಸರಿ ಈಗ ಕೊಡ್ತಾ ನೋಡುವ.
ಸೆಕೆಂಡ್ ನಾ ಸೆಕೆಂಡ್ ಮಾಡೋದು ಬತ್ತ ನೋಡು. ಸೆಕೆಂಡ್ ಕೊಡು, ಸೆಕೆಂಡ್. ವೋ ಗುಡ್ ಗರ್ಲ್ ಅಲ್ಲ ಬಾಯ್, ಗುಡ್ ಬಾಯ್. Shake hand, shake hand. ಹಾಕು ಈಗ ಇಷ್ಟು ಕೊಟ್ಟೆ, ಕೊಡ
ಹೌದು, ನಾ ಹಾಕಲಿಲ್ಲ ಆಗಿತ್ತು ಮೊದಲೇ ಬಿಸ್ಕಿಟ್.
ಕೊಡ ಕೊಡು, ಸೆಕೆಂಡ್ ಕೊಡು. ಯಾಕಂದ್ರೆ ಫಿಶ್ ಬಿಸ್ಕೆಟ್ ಇಲ್ಲ ಇಲ್ಲ ಕೊಡು ಕೊಡ.
ನೋಡಿ ಎಷ್ಟೊತ್ತಿಗೆ ಬಾಗಿಲು ತೆಗಿತಿ ನೋಡ್ತಿದ್ದ ಒಳಗೊಪ್ಲೆ.
ಬಾಯ್ ಗುಂಡಣ್ಣ.
ನೋಡಿ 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 ಎಷ್ಟೊತ್ತಿಗೆ ಬಾಗಿಲು ತೆಗಿತೇಳಿ ಒಳಗೊಪ್ಲು ಕಾಯ್ತಿದ್ದ. ಬೆಳಗ್ಗೆ ಒಳಗೆ ಬಂದಿದ್ನಾ, ಅದು ಬೆಕ್ಕಿರ್ತು ಬೆಕ್ಕಿರ್ತು ಒಳಗೆ ಬಿಡೋಣ.
ಒಳಗೆ ಬೆಕ್ಕಿತ್ತು, ಬೆಕ್ಕಿಲ್ಲ
ಬೆಳಗ್ಗೆ ರೂಮಲ್ಲಿ ಹಾಕಿ ಇದೆ
ಅಣ್ಣ, ಬೆಕ್ಕಿಲ್ಲ
ನೋಡಿ. ಹಿಂಗೆ ಹಿಂಗೆ ಕೂತ್ಕೊಂಡೇ ಕೊಡೋದು ಅದು ಸೆಕೆಂಡ್ ಕೊಡೋಳೀಗ.
ನೋಡು. ಸೆಕೆಂಡ್ ಸೆಕೆಂಡ್
ಅದಕ್ಕೆ ಮನ್ಸು ಬರ. ನೋಡಿ ಇದು ಬಾಗಿಲು ತೆಗೀಲಿ ಅಂತ ಕೂತ್ಕೊಂಡಿದೆ ಒಳಗಡೆ ಬರೋದಕ್ಕೆ. ಆರುಷಿ ಎಷ್ಟೊತ್ತಿಗೆ ಡೋರ್ ಓಪನ್ ಮಾಡ್ತಾಳೆ ಅಂತ ಕಾಯ್ತಾ ಇದೆ.
ಅಲ್ಲಿ ಒಳಗೆ ಹೋಗು ಹಿಂಗೆ ಡಿಸ್ಟ್ರಾಕ್ಟ್ ಮಾಡು. ನಂಗೆ ವರ್ಕ್
ಬಾ ಅಂದರೆ ಗೊತ್ತಿಲ್ಲ ದಿಗು ಅವ್ರಿಗೆ. ನೋಡು ನೋಡು, ಬಾಗಿಲು ತೆಗಿಯೋದು.
ಅಲ್ಲಿ ಬಂದು ವಿಶ್ ಮಾಡ್ತದೆ.
ಇಲ್ಲೇ ಅಲ್ಲಿ ಕಾಲು ಕೊಟ್ಟು ಹೋಲಲ್ಲಿ ತೆಗಿಯೋಣಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.